ನಮ್ಮ kathaamruta ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ naga Panchami ವಿಶೇಷ ಕಥೆಯನ್ನು ನೋಡೋಣ. ಸರ್ಪಗಳನ್ನು ಕಂಡಾಗ ಹಿರಿಯರು ಆಸ್ತಿಕ ಆಸ್ತಿಕ ಎಂದು ಯಾಕೆ ಪಠಿಸ್ತಾರೆ? ಅದರ ಹಿಂದಿನ ಉದ್ದೇಶವೇನು? ಯಾರು ಈ ಆಸ್ತಿಕ? ಸರ್ಪಗಳಿಗೂ ಅವನಿಗೂ ಏನು ಸಂಬಂಧ? ಪಾಂಡವರ ಮರಿಮೊಮ್ಮಗ ಹಸ್ತಿನಾವತಿ ಅರಸನಾದ ಜನಮೇಜಯ ಯಾಗ ನಡೆಸಿ ಸರ್ಪ ಸಂತತಿಯನ್ನು ನಾಶ ಮಾಡಲು ಕಾರಣವೇನು? ಹಾಗೆ ನಾಗಪಂಚಮಿಗೂ ಈ ಕಥೆಗೂ ಏನು ಸಂಬಂಧ? ಇಷ್ಟೆಲ್ಲ ಪ್ರಶ್ನೆಗಳಿಗೆ ಈಗ ಈ ಕಥೆಯ ಮೂಲಕ ಉತ್ತರವನ್ನು ಕಂಡುಕೊಳ್ಳೋಣ. ಇದು ದ್ವಾಪರ ಯುಗದ ಕೊನೆಯಲ್ಲಿ ಹಾಗೆ ಕಲಿಯುಗದ ಪ್ರಾರಂಭದಲ್ಲಿ ಬರುವಂಥ ಅದ್ಭುತ ಕಥೆ. ಕುರುಕ್ಷೇತ್ರದ ಯುದ್ಧ ಮುಗಿದ ಮೇಲೆ ಕೆಲವು ವರ್ಷ ಕಾಲ ರಾಜಭಾರ ನಡೆಸಿದ ಪಂಚಪಾಂಡವರು ಸಶರೀರ ಅಂದ್ರೆ ಜೀವಂತವಾಗಿ ಸ್ವರ್ಗಕ್ಕೆ ಹೋದರು. ಅವರ ನಂತರ ಅಭಿಮನ್ಯು ಮತ್ತು ಉತ್ತರೆಯ ಮಗ ಪರೀಕ್ಷಿತ ಹಸ್ತಿನಾವತಿ ಅರಸನಾದ. ಒಮ್ಮೆ ಪರೀಕ್ಷಿತ ರಾಜ ಕಾಡಿಗೆ ಬೇಟೆಗೆ ಹೋಗಿದ್ದ. ಆಗ ಬೇಸಿಗೆ ಕಾಲ ಆಗಿದ್ದರಿಂದ ಬೇಸಿಗೆ ಬಿಸಿಲಿಗೆ ಬಾಯಾರಿಕೆಯಾಗಿ ನೀರು ಹುಡುಕಿಕೊಂಡು ಅಲ್ಲೇ ಇದ್ದ ಒಂದು ಋಷಿ ಆಶ್ರಮಕ್ಕೆ ಹೋದ ಅವನು. ಅದು ಶಮೀಕ ಮುನಿಗಳ ಆಶ್ರಮವಾಗಿತ್ತು. ಆಗ ಮುನಿಗಳು ಘೋರ ತಪಸ್ಸಿನಲ್ಲಿ ಹೊರಗಿನ ಪ್ರಪಂಚದ ಅರಿವು ಇಲ್ಲದೆ ಜ್ಞಾನದಲ್ಲಿ ತಲ್ಲೀನನಾಗಿದ್ದರು. ಆಗ ಪರೀಕ್ಷಿತ ರಾಜ ಆ ಮುನಿಗಳನ್ನು ಕೂಗಿ ಎಬ್ಬಿಸಿದ. ಎಬ್ಬಿಸಲು ಪ್ರಯತ್ನ ಪಟ್ಟ. ಆದ್ರೆ ಆ ಮುನಿಗಳು ಎಚ್ಚರ ಆಗಲೇ ಇಲ್ಲ. ಅವರು ಸಮಾಧಿ ಸ್ಥಿತಿಯಲ್ಲಿದ್ದರು. ಪರೀಕ್ಷಿತನಿಗೆ ಕೋಪ ಬಂತು. ನಾನು ಈ ಪ್ರದೇಶದ ಚಕ್ರವರ್ತಿ, ನನ್ನನ್ನೇ ಈ ಮುನಿಗಳು ಸತ್ಕಾರ ಮಾಡುತ್ತಿಲ್ಲ ಅಂತವನು ಕೋಪಿಷ್ಠನಾದ. ಕೋಪಿಷ್ಠನಾಗಿ ಹೊರಗಡೆ ಬಂದಾಗ ಅಲ್ಲಿ ಒಂದು ಸತ್ತ ಹಾವು ಬಿದ್ದಿತ್ತು. ಅದನ್ನು ಅವನು ನೋಡಿ ಅದನ್ನು ಒಂದು ಕೋಲಿನಿಂದ ಎತ್ತಿಕೊಂಡು ಬಂದು ಮುನಿಗಳ ಕೊರಳಿಗೆ ಹಾಕಿ ಹೊರಟು ಹೋದ ಅವನು. ಅನಂತರ ಅಲ್ಲಿಗೆ ಶಮೀಕ ಮುನಿಗಳ ಪುತ್ರ ಶೃಂಗಿ ಬಂದ. ಬಂದವನೇ ತನ್ನ ತಂದೆಯ ಕೊರಳಲ್ಲಿದ್ದ ಸತ್ತ ಹಾವನ್ನು ನೋಡಿ ಕೋಪಿಷ್ಠನಾದ ಅವನು. ಕೋಪಿಷ್ಠನಾಗಿ ದಿವ್ಯ ದೃಷ್ಟಿಯಿಂದ ಆ ಕಾರ್ಯವನ್ನು ಯಾರು ಮಾಡಿದ್ದಾರೆ ಅಂತ ತಿಳಿದುಕೊಂಡ. ತಿಳಿದುಕೊಂಡವನೇ ನಮ್ಮ ತಂದೆಯ ಕೊರಳಿಗೆ ಸತ್ತ ಹಾವನ್ನು ಹಾಕಿ ಅವಪ ಅವಮಾನ ಮಾಡಿದ ಪರೀಕ್ಷಿತ ರಾಜ ಇನ್ನು ಏಳು ದಿನದೊಳಗೆ ಸರ್ಪ ಕಡಿತದಿಂದ ಸಾಯಲಿ ಅಂತ ಶಾಪವನ್ನು ಹಾಕಿದ ಅವನು. ಅದು ಘೋರವಾದ ಶಾಪವಾಗಿತ್ತು. ಮುಂದೆ ಮುನಿಗಳು ಎಚ್ಚರವಾಗಿ ಎಲ್ಲ ವಿಚಾರವನ್ನು ತಿಳಿದುಕೊಂಡರು. ತಿಳಿದುಕೊಂಡು ಮಗನಿಗೆ ಈ ರೀತಿ ಸಣ್ಣ ಸಣ್ಣ ವಿಷಯಕ್ಕೆ ಘೋರ ಶಾಪ ಹಾಕುವುದು ತಪ್ಪು ಅಂತ ಬುದ್ಧಿ ಹೇಳಿದರು. ಅಷ್ಟೇ ಅಲ್ಲದೆ ರಾಜನ ಬಳಿ ಹೋಗಿ ಅವನಿಗೆ ಈ ವಿಷಯವನ್ನು ತಿಳಿಸು ಅಂತ ಕಳಿಸಿದರು. ಆಗ ಋಷಿ ಶೃಂಗಿ ರಾಜನ ಬಳಿ ಹೋಗಿ ಶಾಪದ ವಿಷಯವನ್ನು ಹೇಳಿದ. ಪರೀಕ್ಷಿತ ರಾಜ ತನ್ನ ತಪ್ಪಿನ ಅರಿವಾಗಿ ಆ ಮುನಿ ಮುನಿಗಳ ಶಾಪದ ಶಾಪವನ್ನು ಪ್ರೀತಿಯಿಂದ ಸ್ವೀಕರಿಸಿದ ಅವನು. ಶೃಂಗಿ ಕೊಟ್ಟ ಶಾಪವನ್ನು ಪ್ರೀತಿಯಿಂದ ಸ್ವೀಕರಿಸಿದ ಪರೀಕ್ಷಿತ ರಾಜ. ಹಾಗೆ ಅವನಿಗೆ ಸತ್ಕಾರವನ್ನು ಮಾಡಿ ಕಳಿಸಿದ.
ಹಾಗೆ ತನ್ನ ಅಂತಿಮ ದಿನಗಳನ್ನು ವ್ಯಾಸ ಮಹರ್ಷಿಗಳ ಪುತ್ರ ಸುಖಮುನಿಗಳಿಂದ ಭಾಗವತ ಶ್ರವಣದಲ್ಲಿ ಕಳೆದು ಕೊನೆಯ ದಿನ ಸರ್ಪರಾಜ ತಕ್ಷಕನ ಕಡಿತಕ್ಕೆ ಒಳಗಾಗಿ ತೀರಿ ಹೋದ. ಮುಂದೆ ಕೆಲವು ವರ್ಷಗಳ ನಂತರ ಪರೀಕ್ಷಿತ ರಾಜನ ಮಗ ರಾಜ ಜನಮೇಜಯ ಹಸ್ತಿನಾಪುರದ ರಾಜನಾಗಿ ರಾಜಭಾರ ಮಾಡಲು ಶುರು ಮಾಡಿದ. ಒಂದು ದಿನ ಉತ್ತುಂಕನೆಂಬ ಬ್ರಾಹ್ಮಣ ಮುನಿ ಅವನ ಆಸ್ಥಾನಕ್ಕೆ ಬಂದ. ರಾಜ ಅವನನ್ನು ಸೌಜನ್ಯದಿಂದ ಬರಮಾಡಿಕೊಂಡು ಸತ್ಕಾರ ಮಾಡಿ ಯೋಗಕ್ಷೇಮ ವಿಚಾರ ಮಾಡುವಾಗ ಉತ್ತುಂಕ ಹೇಳ್ತಾನೆ, ರಾಜ, ನಿನ್ನನ್ನು ನೋಡಿದ್ರೆ ನನಗೆ ನಗು ಬರ್ತೈತಿ. ಜನ ಹೇಗೆ ನಿನಗೆ ನ್ಯಾಯಯುತ ರಾಜ ಅಂತ ಕರೀತಾರೋ ನನಗರ್ಥ ಆಗುವಲ್ದು. ಇನ್ನು ನಿನ್ನ ತಂದೆಗೆ ನ್ಯಾಯ ಕೊಡಿಸದ ನೀನು ಜನರಿಗೆ ಹೇಗೆ ನ್ಯಾಯ ಕೊಡಿಸ್ತೀಯಾ? ಅದೇ ನನಗೆ ಆಶ್ಚರ್ಯವಾಗೈತಿ. ನಿನ್ನ ತಂದೆಯ ಕೊಲೆಗಾರ ಸ್ವತಂತ್ರವಾಗಿ ತಿರುಗಾಡ್ತಿರುವಾಗ ನೀನು ನಿನ್ನ ಆಸ್ಥಾನದಲ್ಲಿ ನಿರಾಳವಾಗಿ ಕುಳಿತು ರಾಜ ಸೌಕರ್ಯವನ್ನು ಅನುಭವಿಸ್ತಿದ್ದೀಯ ಅಷ್ಟೇ. ನೀನು ನ್ಯಾಯಯುತ ರಾಜವನ್ನು ಖ್ಯಾತಿ ಗಳಿಸಿದ್ದ ಆದ್ರೆ ನಿನ್ನ ತಂದೆಗೆ ಆದ ಅನ್ಯಾಯವನ್ನು ನೀನು ಇಲ್ಲಿವರೆಗೆ ಯಾಕೆ ಪರಿಹರಿಸಿಲ್ಲ ಅಂತ ಪ್ರಶ್ನೆಯನ್ನು ಮಾಡಿದ. ಅವನ ಮಾತನ್ನು ಕೇಳಿದ ಜನಮೇಜಯ ಆಶ್ಚರ್ಯಚಕಿತನಾದ. ಅವನಿಗೆ ಆಶ್ಚರ್ಯ ಆಯಿತು. ಅವನು ಅಲ್ಲಿದ್ದ ಆಸ್ಥಾನದ ಮಂತ್ರಿಗಳ ಕಡೆ ತಿರುಗಿ, ನನ್ನ ತಂದೆಯ ಕೊಲೆಯೇ? ಅವರು ತೀರಿಕೊಂಡಾಗ ನಾನು ಇನ್ನೂ ಮಗುವಾಗಿದ್ದೆ. ನನ್ನ ತಂದೆ ಕೊಲೆ ಯಾಕಾಯಿತು? ಯಾರು ನನ್ನ ತಂದೆಯನ್ನು ಕೊಲೆ ಮಾಡಿದ್ದು? ಅಪರಾಧಿ ಯಾರು ಎಂದು ನನಗೆ ತಿಳಿಸಲೇಬೇಕು ನೀವು ಅಂತ ಮಂತ್ರಿಗಳಿಗೆ ಆಜ್ಞೆಯನ್ನು ಮಾಡಿದ. ಆಗ ಹಿರಿಯ ವಯಸ್ಸಾದ ಮಂತ್ರಿ ಒಬ್ಬ ಎದ್ದು ನಿಂತು, ಪರೀಕ್ಷಿತ ರಾಜ ಕಾಡಿಗೆ ಹೋದಾಗ ಅಲ್ಲಿ ನಡೆದ ಘಟನೆ ಹಾಗೆ ಮುನಿಗಳ ಪುತ್ರ ಶಾಪ ಕೊಟ್ಟಿದ್ದನ್ನು ಹೇಳಿದ. ಹಾಗೆ ಮಾತು ಮುಂದುವರಿಸಿ, ನಾವು ನಿಮ್ಮ ತಂದೆಯನ್ನು ಉಳಿಸಿಕೊಳ್ಳಲು ನದಿಯ ಮಧ್ಯೆ ಒಂದು ಕಂಬದ ರಹಸ್ಯ ಮನೆಯನ್ನು ತಯಾರು ಮಾಡಿ ಅದರಲ್ಲಿ ನಿಮ್ಮ ತಂದೆಯನ್ನಿಟ್ಟು ಕಾವಲು ಕಾಯ್ದರೂ ಸಹ ಅಲ್ಲಿಗೆ ತಕ್ಷಕನೆಂಬ ಸರ್ಪರಾಜ ಒಂದು ಕೀಟ ರೂಪದಲ್ಲಿ ಬಂದು ಹಣ್ಣಿನೊಳಗೆ ಸೇರಿಕೊಂಡು ನಿಮ್ಮ ತಂದೆಯನ್ನು ಕಚ್ಚಿ ಸಾಯಿಸಿದ. ಉತ್ತುಂಕ ಹೇಳುತ್ತಿರುವುದು ಸತ್ಯ. ತಕ್ಷಕನೇ ನಿನ್ನ ತಂದೆಯ ಕೊಲೆಗಾರ, ಅವನಿನ್ನೂ ಮುಕ್ತವಾಗಿ ಸಂಚರಿಸ್ತಾ ಇದ್ದಾನ ಅಂತ ಹೇಳಿದ ಅವನು. ಎಲ್ಲ ಮಾತು ಕೇಳಿದ ಜನಮೇಜಯ ಕೋಪಗೊಂಡ. ಕೋಪದಿಂದ ಸ್ವಲ್ಪ ಸಮಯದವರೆಗೆ ಮೂಕನಾದ ಅವನು. ನಂತರ ಸುಧಾರಿಸಿಕೊಂಡು ಉತ್ತುಂಕನಿಗೆ ಹೇಳ್ತಾನೆ, ಹೇ ಓ ಬ್ರಾಹ್ಮಣ, ನಿನಗೆ ಧನ್ಯವಾದಗಳು. ನೀನು ಈ ದೊಡ್ಡ ಅನ್ಯಾಯವನ್ನು ನನಗೆ ಗಮನಕ್ಕೆ ತಂದಿದ್ದೀಯಾ. ನಾನು ಆ ದುರಂಕಾರಿ ತಕ್ಷಕನ ಮೇಲೆ ತಕ್ಷಣ ಸೇಡು ತೀರಿಸಿಕೊಳ್ಳಲೇಬೇಕು. ಈ ಕೆಲಸವನ್ನು ನಾನು ಯಾವ ರೀತಿ ಸಾಧಿಸ್ಬೋದು ಅಂತ ನೀನು ಹೇಳು, ನನಗೆ ನನಗೆ ಸಹಾಯ ಮಾಡು ಅಂತ ರಾಜ ಹೇಳಿದ.
ಬಂದ ಕೆಲಸ ಆಯಿತು ಅಂತ ಉತ್ತುಂಕನಿಗೆ ಖುಷಿಯಾಯಿತು. ಯಾಕಂದ್ರೆ ಅವನಿಗೂ ಸರ್ಪರಾಜ ತಕ್ಷಕ ತೊಂದರೆಯನ್ನು ಕೊಟ್ಟಿದ್ದ. ಅವನು ತನ್ನ ಸೇಡನ್ನು ತೀರಿಸಿಕೊಳ್ಳಬೇಕಾಗಿತ್ತು. ಹಾಗಾಗಿ ಅವನು ರಾಜನ ಬಳಿ ಬಂದಿದ್ದ. ಯಾಕೆ ಅವನಿಗೆ ಸೇಡಪ್ಪ ಅಂದರೆ, ಉತ್ತುಂಕ ತನ್ನ ಗುರುವಾದ ವೇದ ಮಹರ್ಷಿ ಪತ್ನಿ ಪತ್ನಿಗೆ ಗುರುದಕ್ಷಿಣೆಯಾಗಿ ಪೌಷರಾಜನ ಹೆಂಡತಿ ಕಿವಿಯೋಲೆಯನ್ನು ತೆಗೆದುಕೊಂಡು ಬರುವಾಗ ಸರ್ಪರಾಜ ತಕ್ಷಕ ಸನ್ಯಾಸಿ ವೇಷವನ್ನು ಧರಿಸಿ ಅವುಗಳನ್ನು ಕದ್ದು ಪಾತಾಳದಲ್ಲಿರುವ ನಾಗಲೌಕಿ ನಾಗಲೋಕಕ್ಕೆ ಒಯ್ದು ಇಟ್ಟಿದ್ದ. ಅವುಗಳನ್ನು ತರುವಾಗ ಉತ್ತುಂಕ ತುಂಬ ತೊಂದರೆಯನ್ನು ಅನುಭವಿಸಿದ್ದ. ಹಾಗಾಗಿ ಅವನಿಗೂ ಕೋಪ ಇತ್ತು ತಕ್ಷಕನ ಮೇಲೆ. ಈಗ ಅದು ನೆರವೇರುವುದರಲ್ಲಿತ್ತು. ಅವನು ಹೇಳ್ತಾನ ರಾಜನಿಗೆ, ರಾಜ, ತಕ್ಷಕ ಇಂದ್ರನ ಸ್ನೇಹಿತ. ಇಂದ್ರನ ರಕ್ಷಣೆಯಲ್ಲಿ ಅವನು ಯಾವುದೇ ತೊಂದರೆ ಇಲ್ಲದೆ ಸುರಕ್ಷಿತವಾಗಿದ್ದಾನೆ. ಆದರೆ ಅವನ ದುರಹಂಕಾರ ಮಿತಿ ಮೀರೈತಿ. ಅವನ ದುರಹಂಕಾರಕ್ಕೆ ಕೊನೆಗಾಣಿಸಲು ಸರ್ಪಯಾಗವೇ ಸರಿಯಾದ ಮಾರ್ಗ ಅಂದ. ಹಾಗೆ ಯಾಗದ ಬಗ್ಗೆ ಹೇಳ್ತಾನ ಅವನು. ಈ ಯಜ್ಞವನ್ನು ನಡೆಸಿದ್ರೆ ಮಂತ್ರಗಳಿಂದ ಹಾವುಗಳ ಹೆಸರು ಹೇಳ್ತಾ ಕರೆದ್ರೆ ಅವು ತಮ್ಮ ಶಕ್ತಿಯನ್ನು ಕಳೆದುಕೊಂಡು ಯಜ್ಞದ ಬೆಂಕಿಯಲ್ಲಿ ಬಂದು ಬಿದ್ದು ಬಿದ್ದು ಸತ್ತು ಹೋಗ್ತಾವ. ಯಜ್ಞವನ್ನು ನಡೆಸಲು ವ್ಯವಸ್ಥೆಯನ್ನು ಮಾಡು, ನಾನು ನಿನಗೆ ಸಹಾಯ ಮಾಡ್ತೀನಿ ಅಂದ. ರಾಜ ಜನಮೇಜಯ ಸರ್ಪಯಾಗಕ್ಕೆ ವ್ಯವಸ್ಥೆ ಮಾಡಲು ಶುರು ಮಾಡಿದ. ಸರ್ಪಯಾಗ ನಡೆಸಲು ಅವನು ಶ್ರೇಷ್ಠ ಋಷಿಗಳು ಮತ್ತು ಪುರೋಹಿತರನ್ನು ಆಹ್ವಾನಿಸಿದ್ದ. ಅದೊಂದು ನಿಜಕ್ಕೂ ದೊಡ್ಡ ಕಾರ್ಯವಾಗಿತ್ತದು, ಭಯಾನಕವಾಗಿತ್ತು. ಯಾಕಂದ್ರೆ ಸರ್ಪಯಾಗದ ಆಚರಣೆಗಳು ಅಷ್ಟು ಕಷ್ಟಕರವಾಗಿದ್ದುವು. ಯಜ್ಞವು ನಿಖರವಾದ ಫಲವನ್ನು ನೀಡಬೇಕಾದ್ರೆ ಅದನ್ನು ಅಷ್ಟು ಅಚ್ಚುಕಟ್ಟಾಗಿ ಅನುಸರಿಸಬೇಕಾಗಿತ್ತು. ಸೂಕ್ತ ಸೂಕ್ತವಾದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡ ರಾಜ ಅಲ್ಲಿ ದೊಡ್ಡ ಯಜ್ಞ ಮಂಟಪವನ್ನು ತಯಾರು ಮಾಡಿಸಿದ. ಅದರ ಮಧ್ಯದಲ್ಲಿ ಒಂದು ವೇದಿಕೆಯನ್ನು ನಿರ್ಮಿಸಿದ. ಅದಕ್ಕೆ ಅಮೂಲ್ಯವಾದ ವಸ್ತುಗಳಿಂದ ಅಲಂಕಾರವನ್ನು ಮಾಡಿಸಿದ. ಅಲ್ಲಿಗೆ ಯಜ್ಞ ಪಂಡಿತರು ಬಂದು ಮಧ್ಯದಲ್ಲಿ ಕುಳಿತುಕೊಂಡರು. ಅವರು ರಾಜನ ರಾಜನು ಯಜ್ಞದಲ್ಲಿ ಭಾಗವಹಿಸಲು ಶುದ್ಧೀಕರಿಸುವ ಆಚರಣೆಗಳನ್ನು ಸಹ ಮಾಡಿಸಿದರು. ಈ ಸಿದ್ಧತೆಗಳು ನಡೆಯುತ್ತಿರುವಾಗ ಯಜ್ಞ ನಿರ್ಮಾಣದ ಕಲೆಯಲ್ಲಿ ಪಾರಂಗತನಾಗಿದ್ದ ಲೋಹಿತಾಕ್ಷ ಎಂಬ ಶೂದ್ರ ಸಭಾಂಗಣದ ಅಳತೆಗಳನ್ನು ಮತ್ತು ಅದರ ಅಡಿಪಾಯದಲ್ಲಿ ಹಾಕಿದ ಮಣ್ಣಿನ ಪರೀಕ್ಷೆಯನ್ನು ಮಾಡಿ ಹೇಳ್ತಾನ ರಾಜನಿಗೆ, ಹೇ ರಾಜನೇ, ನಿಮ್ಮ ಯಜ್ಞವು ಪೂರ್ಣಗೊಳ್ಳುವುದಿಲ್ಲ ಅಂತ ನಾನು ಗ್ರಹಿಸ್ತೇನೆ. ಒಬ್ಬ ಬ್ರಾಹ್ಮಣ ಬಂದು ಯಜ್ಞವನ್ನು ನಿಲ್ಲಿಸ್ತಾನ ಅಂತಂದು ಶಕುನ ಸೂಚಿಸ್ತತಿ ಅಂತ ಹೇಳಿದ ಅವನು.
ಲೋಹಿತಾಕ್ಷನ ಮಾತನ್ನು ಕೇಳಿದ ಜನಮೇಜಯನಿಗೆ ಹಿಂದೆ ಒಮ್ಮೆ ತನ್ನ ಸಹೋದರರು ಮೋಜಿಗಾಗಿ ಒಂದು ಸಣ್ಣ ನಾಯಿ ಕುನ್ನಿಯನ್ನು ಹೊಡೆದಿದ್ದ ಘಟನೆ ನೆನಪಾಯಿತು. ಆ ನಾಯಿ ಕುನ್ನಿಯ ಮರಿ ಆ ನಾಯಿ ಕುನ್ನಿಯ ತಾಯಿ ಜನಮೇಜಯ ರಾಜನ ದರ್ಬಾರಿಗೆ ಬಂದು, ನನ್ನ ಮಗನು ಏನು ಅಪರಾಧ ಮಾಡಿದ ಅಂತ ರಾಜ ನೀವು ಹೊಡೆದ್ರಿ, ನೀವು ಅದನ್ನು ಹೊಡೆದಿದ್ದು ಯಾಕ? ಅದು ನಿಮ್ಮ ಯಜ್ಞವನ್ನೇನಾದರೂ ನೆಕ್ಕಿತ್ತೆ ಅಥವಾ ನಿಮ್ಮ ಯಜ್ಞದ ತುಪ್ಪವನ್ನೇನಾದರೂ ಕದಿಯಲು ಬಂದಿತ್ತ ಅಂತ ಬಂದಿತ್ತನಂತ ಪ್ರಶ್ನೆಯನ್ನು ಮಾಡ್ತದು. ಪ್ರಶ್ನೆಯನ್ನು ಮಾಡಿದ್ದಲ್ಲದ ರಾಜನಿಗೆ ಶಾಪವನ್ನು ಹಾಕಿ ಹೋಯಿತು. ಏನಂತ ಶಾಪವನ್ನು ಹಾಕ್ತಪ್ಪ ಅಂದ್ರದು, ಮುಂದೆ ನಿನ್ನ ಒಂದು ಅದ್ಭುತ ಕಾರ್ಯ ನೆರವೇರದಿರಲಿ ಅಂತ ಶಾಪ ಹಾಕಿ ಹೋಗಿತ್ತದು. ಅದು ಜನಮೇಜಯನಿಗೆ ನೆನಪಾಯ್ತೀಗ. ಯಜ್ಞವು ಅಪೂರ್ಣವಾಗಿದೆ ಅಂತ ಲೋಹಿತಾಕ್ಷ ಹೇಳಿದಾಗ ತುಂಬ ಚಿಂತೆ ಮಾಡಲು ಶುರು ಮಾಡಿದ ರಾಜ. ಆದರೂ ರಾಜ ಏನು ಸುಮ್ಮನೆ ಆಗಲಿಲ್ಲ. ಅವನು ತನ್ನ ಕಾರ್ಯವನ್ನು ನಿಲ್ಲಿಸಿದ ರಾಜ ಅವನ ಸೈನಿಕರಿಗೆ ಹೇಳ್ತಾನೆ, ನನ್ನ ಅನುಮತಿ ಇಲ್ಲದ ಯಾರನ್ನು ಯಜ್ಞ ಮಂದಿರದೊಳಗೆ ಬಿಡಬಾರದು ಅಂತ ಆದೇಶವನ್ನು ಮಾಡಿದ. ಮಹಾಯಜ್ಞ ಪ್ರಾರಂಭವಾಯಿತು. ಅದು ಶತ್ರು ವಿನಾಶದ ಮಹಾಯಜ್ಞ ಆಗಿದ್ದರಿಂದ ಅದನ್ನು ನಿರ್ವಹಿಸುತ್ತಿದ್ದ ಪುರೋಹಿತರೆಲ್ಲ ಕಪ್ಪು ಬಟ್ಟೆಗಳನ್ನು ಧರಿಸಿದರು. ಅವರು ಸೂಕ್ತವಾದ ಮಂತ್ರಗಳನ್ನು ಪಠಿಸಿ ಶುದ್ಧವಾದ ತುಪ್ಪವನ್ನು ಬೆಂಕಿಗೆ ಸುರಿಯುತ್ತಿದ್ದಂತೆ ಆ ಮಂತ್ರಗಳ ಶಕ್ತಿಯಿಂದ ಪ್ರೇರೇಪಿತರಾಗಿ ಸರ್ವಲೋಕದಲ್ಲಿ ಇದ್ದಂಥ ಹಾವುಗಳು ಒಂದೇ ದಿಕ್ಕಿನಡೆಗೆ ಬರಲು ಪ್ರಾರಂಭಿಸಿದವು. ಅಂದರೆ ಯಾಗ ನಡೆಯುವ ಸ್ಥಳಕ್ಕೆ ಅವು ಬರಲು ಶುರುವಾದವು. ಎಲ್ಲ ಆಕಾರದ ಗಾತ್ರದ ಹಾವುಗಳಲ್ಲಿಗೆ ಬಂದುವು. ಸರ್ಪಗಳು ಉರಿಯುತ್ತಿದ್ದ ಯಾಗದ ಭಯಂಕರವಾದ ಜ್ವಾಲೆಯಲ್ಲಿ ಬಿದ್ದು ಒದ್ದಾಡಿ ಒದ್ದಾಡಿ ಬೆಂದು ಹೋಗ್ತಿದ್ವು ಅವು. ಎಲ್ಲ ಲೋಕಗಳ ಎಲ್ಲ ಬಗೆಯ ಹಾವುಗಳು ಸರಸರನೆ ಬಂದು ಅಗ್ನಿಕುಂಡದೊಳಗೆ ಬೀಳುವುದನ್ನು ನೋಡಿದರೆ ಎಂಥವರು ತಲ್ಲಣಿಸಿ ಹೋಗಬೇಕು, ಅಷ್ಟು ಭಯಾನಕವಾಗಿತ್ತದು. ಆದರೆ ಜನಮೇಜಯ ತನ್ನ ತಂದೆಯ ಸಾವಿನ ಪ್ರತೀಕಾರ ತೀರಿಸಿಕೊಳ್ಳಲು ಬದ್ಧನಾಗಿದ್ದ ಅವನು. ಅವನು ಮನಸ್ಸು ಮಾತ್ರ ಬದಲಾಗಲಿಲ್ಲ. ಸರ್ಪಗಳು ಅಗ್ನಿಕುಂಡದೊಳಗೆ ಸುಟ್ಟು ಸಾಯಬೇಕೆನ್ನುವುದು ವಿಧಿಲಿಖಿತ ಆಗಿತ್ತದು. ಜನಮೇಜಯ ನಿಮಿತ್ತ ಮಾತ್ರನಾಗಿದ್ದ. ಅದಕ್ಕೂ ಒಂದು ಕಾರಣ ಐತಿ. ಸರ್ಪಕುಲದ ತಾಯಿ ಕದ್ರು ನೀಡಿದ ಶಾಪವೇ ಸರ್ಪಯಾಗಕ್ಕೆ ವೇದಿ ಒದಗಿಸಿತ್ತು. ಸರ್ಪಗಳಿಗೆ ಅವುಗಳ ತಾಯಿಯಾದ ಕದ್ರುವಿನ ಶಾಪವೂ ಇತ್ತು. ಅದೂ ಸಹ ಸರ್ಪಯಾಗಲು ಒಂದು ಕಾರಣವಾಗಿತ್ತು. ಯಾಗ ಪುರೋಹಿತರು ಪ್ರತಿಯೊಂದು ಹಾವನ್ನು ಹೆಸರಿನಿಂದ ಕರೆದು ಕರೆದು ಮಂತ್ರವನ್ನು ಉಚ್ಚರಿಸಿದಾಗ ಆ ಹಾವುಗಳು ಉರಿಯುತ್ತಿರುವ ಅಗ್ನಿಕುಂಡಕ್ಕೆ ಬಿದ್ದು ಒದ್ದಾಡಿ ಭಸ್ಮವಾಗಿ ಹೋಗ್ತಾ ಇದ್ದುವು. ಆ ಯಾಗ ಎಷ್ಟು ಭಯಾನಕವಾಗಿತ್ತದು. ಆ ಯಾಗದ ಆಚರಣೆಯಲ್ಲಿ ಅನೇಕ ಮಹಾಬ್ರಾಹ್ಮಣ ಮುನಿಗಳು ಭಾಗಿಯಾಗಿದ್ದರು. ಚೌವನ ವಂಶಸ್ಥರಾದ ಚಂದಭಾರ್ಗವ ಎಂಬ ಮಹಾನ್ ಋಷಿ ಋಗ್ವೇದದ ಮಂತ್ರವನ್ನು ಪಠಣ ಮಾಡ್ತಾ ಇದ್ರು. ಕೌತ್ಸ ಎಂಬ ವಿದ್ವಾಂಸರುದ್ಧ ಬ್ರಾಹ್ಮಣನು ಸಾಮವೇದದ ಮಂತ್ರಗಳನ್ನು ಪಠಣ ಮಾಡ್ತಾ ಇದ್ದ.
ಸಾರಂಗರ್ವ ಮತ್ತು ಪಿಂಗಲರು ಯಜುರ್ವೇದಕ್ಕೆ ಸಂಬಂಧಿಸಿದ ಕರ್ಮ ಕಾರ್ಯಗಳನ್ನು ಮಾಡ್ತಾ ಇದ್ರು. ಜಮಿನಿ ಎಂಬ ಋಷಿ ಸಂಪೂರ್ಣ ಯಜ್ಞದ ಮೇಲ್ವಿಚಾರಣೆಯನ್ನು ಮಾಡ್ತಾ ಇದ್ರು. ಈ ಯಾಗದಲ್ಲಿ ವೇದವ್ಯಾಸರು ತಮ್ಮ ಅನೇಕ ಶಿಷ್ಯರೊಂದಿಗೆ ಹಾಜರಿದ್ದರು. ಅಷ್ಟೇ ಅಲ್ಲದೆ ಅನೇಕ ಮಹಾನ್ ಬ್ರಾಹ್ಮಣ ಋಷಿಗಳು ಆ ಯಾಗದಲ್ಲಿ ಹಾಜರಿದ್ದರು. ಅದನ್ನು ನೋಡೋಕ್ಕೋಸ್ಕರನೇ. ಯಜ್ಞವು ದಿನಗಟ್ಟಲೆ ಮುಂದುವರಿಯಿತು. ಸಾವಿರಾರು ಸಂಖ್ಯೆಯಲ್ಲಿ ಹಾವುಗಳು ಅಗ್ನಿಕುಂಡದ ಜ್ವಾಲೆಯಲ್ಲಿ ಸುಟ್ಟು ಭಸ್ಮವಾಗಿ ಹೋಗ್ತಾ ಇದ್ವು. ಯಜ್ಞದಲ್ಲಿ ತನ್ನ ಬಾಂಧವರು ಬಲಿಯಾಗುತ್ತಿರುವುದನ್ನು ಕಂಡ ತಕ್ಷಕ ತಲ್ಲಣಿಸಿ ಹೋದ. ಸಹಾಯಕ್ಕಾಗಿ ಅವನು ದೇವೇಂದ್ರನ ಬಳಿ ಸ್ವರ್ಗಕ್ಕೆ ಹೋದ. ತಕ್ಷಕನಿಗೆ ಅಭಯ ನೀಡಿದ ದೇವೇಂದ್ರ ದೇವೇಂದ್ರ ಹೇಳ್ತಾನ ತಕ್ಷಕನಿಗೆ, ನನ್ನನ್ನು ಗಟ್ಟಿಯಾಗಿ ಹಿಡಿದುಕೋ, ಹಿಡಿದುಕೊಂಡು ನಿಲ್ಲು, ಯಾಗದ ಮಂತ್ರ ನಿನ್ನನ್ನು ಸೆಳೆಯಲಾರದು ಅಂತ ಸೂಚಿಸಿದ. ತಕ್ಷಕ ದೇವೇಂದ್ರನ ಮಾತನ್ನು ಕೇಳಿ ದೇವೇಂದ್ರನನ್ನು ಅಪ್ಪಿಕೊಂಡು ಹಿಡ್ಕೊಂಡು ನಿಂತ್ಕೊಂಡ ಅವನು. ಆದರೆ ಯಾಗದ ಮಂತ್ರದ ಬಲ ಎಷ್ಟು ಪ್ರಭಾವ ಇತ್ತಪ್ಪ ಅಂದ್ರೆ ಅದು ತಕ್ಷಕನ ಆಟ ನಡೀಲಿಲ್ಲ ಅದರ ಎದುರು. ಮಂತ್ರವು ದೇವೇಂದ್ರನ ಸಹಿತ ಸೆಳೆದುಕೊಂಡು ಬರಲು ಶುರು ಮಾಡ್ತು. ತಕ್ಷಕನನ್ನು ಯಾಗಕುಂಡಲಿ ಯಾಗಕುಂಡಕ್ಕೆ ಸೆಳೆಯಲು ಶುರು ಮಾಡ್ತು. ಇದನ್ನು ಕಂಡು ಭಯಭೀತರಾದ ವಾಸುಕಿ ಮೊದಲಾದ ಅಳಿದುಳಿದ ಸರ್ಪಗಳು ತಮ್ಮ ಕುಲಕ್ಕೆ ಹೊರಗಿನವನಾದ ಸೋದರಳಿಯ ಆಸ್ತಿಕ ಋಷಿ ಬಳಿ ಹೋದರು. ಆಸ್ತಿಕ ವಾಸುಕಿ ತಂದಿ ಜರಾತ್ಕಾರು ಮತ್ತು ಜರಾತ್ಕಾರು ಋಷಿಯ ಮಗನಾಗಿದ್ದ ಅವನು. ಅವನ ಹತ್ತಿರ ಕೇಳ್ತುಕೊಳ್ತಾರ ವಾಸುಕಿಯವರು, ವಾಸುಕಿ ಮತ್ತು ಉಳಿದ ನಾಗ ನಾಗ ನಾಗಕುಲದವರು, ನಮ್ಮ ತಾಯಿ ಕದ್ರುವಿನ ಶಾಪದ ಪರಿಣಾಮವಾಗಿ ನಾವೆಲ್ಲರೂ ಅಗ್ನಿಕುಂಡದಲ್ಲಿ ಬಿದ್ದು ಪ್ರಾಣ ಕಳೆದುಕೊಳ್ಳುವ ಸ್ಥಿತಿ ಬಂದತಿ. ನಿನಗೊಬ್ಬನಿಗೆ ಮಾತ್ರ ನಮ್ಮನ್ನು ನಮ್ಮನ್ನು ಈ ದುರಾವ್ಯವಸ್ಥೆಯಿಂದ ಪಾರು ಮಾಡಲು ಸಾಧ್ಯಪ್ಪ, ದಯವಿಟ್ಟು ನಮಗೆ ಸಹಾಯ ಮಾಡು ಅಂತ ಕೇಳಿಕೊಂಡ್ರು. ಆಸ್ತಿಕ ಸಂತೋಷದಿಂದ ಒಪ್ಪಿಕೊಂಡ ಅವನು. ಹೇಳಿ, ನಾನೇನು ಮಾಡಿದರೆ ಸರ್ಪ ಸಂತತಿ ಉಳಿತೈತಿ ಅಂತ ಅವ್ರನ್ನ ಪ್ರಶ್ನಿಸಿದ. ಆಗ ವಾಸುಕಿಯು, ಮಗು, ಜನಮೇಜಯನು ಸರ್ಪಯಾಗವನ್ನು ಮಾಡ್ತಾ ಇದ್ದಾನ, ನೀನು ಬ್ರಹ್ಮಚಾರಿ ಇದ್ದೀ, ಬ್ರಹ್ಮಚಾರಿಯಾದ ನೀನು ಅವನ ಬಳಿ ಹೋಗಿ ಆ ಯಜ್ಞವನ್ನು ನಿಲ್ಲಿಸುವಂತೆ ಮಾಡು ಅಂತ ಸಲಹೆ ನೀಡಿದ. ಆಸ್ತಿಕ ತಡ ಮಾಡದೆ ಅಲ್ಲಿಂದ ಹೊರಟು ಅಗ್ನಿಶಾಲೆಯನ್ನು ತಲುಪಿದ ಅವನು. ಯಾಗಶಾಲೆ ಇತ್ತಲ್ಲ, ಅಲ್ಲಿಗೆ ಹೋದ ಅವನು. ಜನಮೇಜಯ ಮುಂದೆ ಹೋಗಿ ಅವನು ಜನಮೇಜಯನ ಮುಂದೆ ಹೋಗಿ ನಿಂತ. ಇನ್ನೇನು ಮಂತ್ರಬಲಕ್ಕೆ ಸಿಲುಕಿದ ದೇವೇಂದ್ರ ಸಹಿತನಾಗಿ ತಕ್ಷಕ ಅಗ್ನಿಕುಂಡದಲ್ಲಿ ಬೀಳುವುದರಲ್ಲಿದ್ದ. ಆಗ ಅದಕ್ಕೆ ಅಡ್ಡಿಯಾಗಿ ನಿಂತ ಆಸ್ತಿಕ, ಬ್ರಹ್ಮಚಾರಿಗೆ ದಕ್ಷಿಣ ಕೊಡದೆ ಯಾಗವನ್ನು ಹೇಗೆ ಮುನ್ನಡೆಸುತ್ತೀರಿ ಎಂದ. ಬ್ರಹ್ಮಚಾರಿಗಳಿಗೆ ದಕ್ಷಿಣೆಯನ್ನು ಕೊಡದೆ ಯಾಗ ಹೇಗೆ ಮುನ್ನಡೆಸ್ತೀರಿ ಅಂತ ಅವನು ಜನಮೇಜಯನ್ನ ಇಕ್ಕಟ್ಟಿಗೆ ಸಿಲುಕಿಸಿದ. ಜನಮೇಜಯ ಹೇಳ್ತಾನ, ಬ್ರಹ್ಮಚಾರಿ ನಿನಗೇನು ಬೇಕು ಕೇಳು, ಕೊಡ್ತೇನೆ ಅಂತ ಮಾತು ಕೊಟ್ಟುಬಿಟ್ಟ ಅವನು. ಇದಕ್ಕೆ ಇದಕ್ಕಾಗಿಯೇ ಕಾಯ್ತಿದ್ದ ಆಸ್ತಿಕ ಈಗಿಂದೀಗಲೇ ಈ ಸರ್ಪಯಾಗವನ್ನು ನಿಲ್ಲಿಸು ಅಂತ ಹೇಳಿಬಿಟ್ಟ. ಇದೇ ನೀನು ನನಗೆ ಕೊಡುವ ದಕ್ಷಿಣೆ ಅಂದುಬಿಟ್ಟ ಅವನು. ಮಾತಿಗೆ ಬದ್ಧನಾದ ಜನಮೇಜಯನಿಗೆ ಬೇರೆ ದಾರಿ ಕಾಣಲಿಲ್ಲ. ತಂದ ತನ್ನ ತಂದೆಯ ಸಾವಿಗೆ ಕಾರಣನಾದ ತಕ್ಷಕ ಕಣ್ಣೆದುರೇ ಇದ್ದರೂ ಏನೂ ಮಾಡಲಾಗ್ತಿಲ್ಲ ಅವನಿಗೆ. ದೇವೇಂದ್ರ ಮತ್ತು ವೇದವ್ಯಾಸರು ಅವನನ್ನು ಸಮಾಧಾನಪಡಿಸಿದರು. ಜನಮೇಜನ ಹತ್ತಿರ ವೇದವ್ಯಾಸರು ದೇವೇಂದ್ರ ಹೋಗಿ ಅವನನ್ನು ಸಮಾಧಾನಗೊಳಿಸಿದರು. ಅಲ್ಲಪ್ಪ ಜನಮೇಜಯ, ಶೃಂಗಿಯ ಶಾಪದಿಂದ ನಿನ್ನ ತಂದೆ ಸಾವಾಯಿತು, ಇದರಲ್ಲಿ ತಕ್ಷಕನ ಪಾತ್ರ ಏನೂ ಇಲ್ಲ, ಅವನು ನಿಮಿತ್ತ ಮಾತ್ರ ಎಂದು ಅವನಿಗೆ ಸಮಾಧಾನ ಮಾಡಿದರು. ಅವರ ಮಾತು ಕೇಳಿ ಜನಮೇಜಯ ದ್ವೇಷವನ್ನು ಬಿಟ್ಟು ಸಮಾಧಾನ ಹೊಂದಿದ ಅವನು. ಅವನು ತುಂಬ ಗೌರವಿಸುವ ಋಷಿಯಾದ ವೇದವ್ಯಾಸರ ಮಾತಿನ ಸಲಹೆಯಂತೆ ಅವನು ಸರ್ಪಯಾಗವನ್ನು ಕೊನೆಗೊಳಿಸಲು ಆದೇಶವನ್ನು ನೀಡಿದ. ಅಲ್ಲಿ ಮನ್ ಇದ್ದಂಥ ಪುರೋಹಿತರಿಗೆ ಯಜ್ಞವನ್ನು ನಿಲ್ಲಿಸಲು ಆದೇಶ ಘೋಷಿಸಿದ. ನಂತರ ರಾಜನು ಆಸ್ತಿಕ ಮತ್ತು ಯಾಗವನ್ನು ನಡೆಸಿದ ಎಲ್ಲ ಪುರೋಹಿತರಿಗೆ ಅಪಾರ ಸಂಪತ್ತನ್ನು ಕೊಟ್ಟ. ಯಜ್ಞವನ್ನು ಬ್ರಾಹ್ಮಣರು ನಿಲ್ಲಿಸುತ್ತಾನೆ ಎಂದು ಭವಿಷ್ಯ ನುಡಿದಿದ್ದ ಲೋಹಿತಾಕ್ಷನಿಗೆ ವಿಶೇಷ ಗೌರವ ಮತ್ತು ಅಪಾರ ಪ್ರಮಾಣದ ಸಂಪತ್ತನ್ನು ನೀಡಿದ. ತನ್ನ ಸೋದರಳಿಯನ ಸಹಾಯಕ್ಕೆ ಕೃತಜ್ಞ ಕೃತಜ್ಞರಾದ ಸರ್ಪಗಳು, ನಿನ್ನನ್ನು ಯಾರು ಸ್ಮರಿಸುತ್ತಾರೋ ಅವರನ್ನು ನಾವು ಬಾಧಿಸುವುದಿಲ್ಲ ಅಂತ ಮಾತು ಕೊಟ್ಟರು. ಅಲ್ಲೇ ಸರ್ಪಯಾಗ ನಿಂತ ದಿನವೇ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಆಗಿತ್ತು. ಸರ್ಪಗಳಿಗೆ ಮರುಜೀವ ಬಂದ ದಿನ Nagara Panchami. ಇಂದಿಗೂ ಕೆಲವು ಕಡೆಗಳಲ್ಲಿ ಬಹುತೇಕರು ವಯಸ್ಸಾದವರು ಹಾವುಗಳನ್ನು ಕಂಡ ಕೂಡಲೇ ಆಸ್ತಿಕ ಆಸ್ತಿಕ ಎಂದು ಪಠಿಸ್ತಾರೆ. ಆಸ್ತಿಕನನ್ನು ಸ್ಮರಿಸಿದರೆ ಸರ್ಪಗಳು ತೊಂದರೆ ಕೊಡುವುದಿಲ್ಲ, ಅವು ಹೊರಟು ಹೋಗ್ತಾವಂತ ಅವರ ನಂಬಿಕೆ. ಇದು ಪೌರಾಣಿಕ ಕಥೆಯಾಗಿತ್ತು. ಪೌರಾಣಿಕ ಕಥೆಗಳಲ್ಲಿ ಆಸಕ್ತಿ ಇದ್ದವರು ನಮ್ಮ kathaamruta ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ಕಥೆಯನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.